ಎಲ್ಲರಿಗೂ ನಮಸ್ಕಾರ. SARASWATI SARALA ADUGEಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಅಗದಿ ಮನೆಯೊಳಗಿದ್ದ ಹಿಟ್ಟಿನಿಂದ ದಿಢೀರಂತ ಒಂದು ದೋಸಾ recipeನ ನಾ ತೋರಿಸ್ಲಿಕತ್ತೀನಿ. ಇದೇನದ ಬೆಳಗ್ಗೆ ಟಿಫನಿಗೆ ಮಾಡ್ಕೋಬೋದು, ಸಾಯಂಕಾಲ ಚಹಾ ಜೊತೆಗೆ ಮಾಡ್ಕೋಬೋದು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ಇದನ್ನು ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕಂಬೋದನ್ನ ಈಗ ನೋಡ್ಕೊಂಬರೋಣ. ಇದು ನೋಡ್ರಿ, ಇಲ್ಲಿ ಒಂದು ಪಾತೇಲಿ ತೊಗೊಂಡಿನಿ. ಇದಕ್ಕೇನದ ನಾನು 1 ಕಪ್ಪು ಗೋಧಿ ಹಿಟ್ಟು ಹಾಕೊಳಕತ್ತೀನಿ. ಈ ಬಟ್ಲದ್ಲೆ ಒಂದು ಬಟ್ಲ ಗೋಧಿ ಹಿಟ್ಟು ಹಾಕೊಂಡಿನಿ. ಅರ್ಧ ಬಟ್ಲ ಏನದ ಅಕ್ಕಿ ಹಿಟ್ಟು ಹಾಕೊಳಕತ್ತೀನಿ. ಒಂದು ಬಟ್ಲ ಗೋಧಿ ಹಿಟ್ಟಿಗೆ ಅರ್ಧ ಬಟ್ಲ ಅಕ್ಕಿ ಹಿಟ್ಟು ಹಾಕೊಳಕತ್ತೀನಿ. ಇದೇನದ ಅರ್ಧ ಬಟ್ಲ ಕಡಲೆ ಹಿಟ್ಟು ಹಾಕೊಳಕತ್ತೀನಿ. ಇದು ನೋಡ್ರಿ, ಒಂದು ಬಟ್ಲ ಗೋಧಿ ಹಿಟ್ಟದ, ಅರ್ಧ ಬಟ್ಲ ಅಕ್ಕಿ ಹಿಟ್ಟು, ಅರ್ಧ ಬಟ್ಲ ಏನದ ಕಡಲೆ ಹಿಟ್ಟು ಹಾಕೊಂಡಿನಿ. ಇಲ್ಲೇನದ ಕಾಲು ಬಟ್ಲದಷ್ಟು, ಅಂದ್ರೆ ಒಂದು ಚಮಚದಷ್ಟು ಅಥವಾ ಕಾಲು ಬಟ್ಲದಷ್ಟು ನೀವೇನದ ಚರೋಟಿ ರವೆ ಹಾಕೋಬೇಕಾಗ್ತದೆ ಇದಕ್ಕೆ. ಇದನ್ನು ಹಾಕೋಣ ಇದಕ್ಕೆ. ಇದನ್ನೇನದ ಒಮ್ಮೆ ಮಿಕ್ಸ್ ಮಾಡ್ಕೊಂಡೆಲ್ಲ ನಾನು ಮೊದಲು ಹಿಟ್ಟನ್ನ. ಈಗ ಇದಕ್ಕೇನದ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲ್ಸ್ಕೋಬೇಕು. ಒಮ್ಮೆಲೆ ಹಾಕಿದ್ರೆ ಗಂಟಾಗೋದಿರ್ತದೆ, ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಬೇಕಾಗ್ತದೆ ಇದನ್ನು. ಇದು ನೋಡ್ರಿ, ಈ ಹದಕ್ಕೆ ಕಲ್ಸ್ಕೊಂಡು ನಾನು ದೋಸೆ ಹಿಟ್ಟು ಮಾಡ್ತೀವಲ್ಲ, ಆ ಹದಕ್ಕೇನದ ಗಂಟು ಇಲ್ಲಾರ್ದಂಗೆ ಚಲೋತ್ ನಂಗೆ ಬೇಕಂದ್ರೆ ಕೈಲಿನೂ ಕಲ್ಸ್ಕೋಬೋದು, ಗಂಟು ಇರಬಾರ್ದು. ಈ ಹದಕ್ಕೇನದ ನಾನು ಕಲ್ಸ್ಕೊಂಡಿನಿ ಇದನ್ನು. ಇದು ನೋಡ್ರಿ, ಎಲ್ಲ ಕಲ್ಸ್ಕೊಂಡಾದ್ಮೇಲೆ ಇದನ್ನೇನದ ಮುಚ್ಚಿ ಒಂದು ಅರ್ಧ ತಾಸು ನಾವು ಏನದ ನೆನೆಸ್ಬೇಕಾಗ್ತದೆ ಇದನ್ನು. ಇದು ನೋಡ್ರಿ, ನೆನೆಸಿಟ್ಟು ಏನದ ಇಲ್ಲೇ ಅರ್ಧ ತಾಸು ಆತು. ಈಗ ಚಲೋ ನಂದದ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಇಲ್ಲೇ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕೊಳಕತ್ತೀನಿ. ಒಂದು ಚಮಚದಷ್ಟು ಜೀರಿಗೆ ಹಾಕೋಣ. ಇದೇನದ ಸಣ್ಣಗೆ ಹೆಚ್ಚಿದ್ದು ಸ್ವಲ್ಪ ಏನದ ಪಾಲಕ್ ಸೊಪ್ಪು ಹಾಕೊಳಕತ್ತೀನಿ. ಮತ್ತು ಒಂದು ಉಳ್ಳಾಗಡ್ಡಿನ ಸಣ್ಣಗೆ ಕಟ್ ಮಾಡಿ ಅದನ್ನು ಹಾಕೊಳಕತ್ತೀನಿ. ಈಗೆಲ್ಲ ಏನದ ಇದನ್ನ ಮಿಕ್ಸ್ ಮಾಡ್ಕೋಣ. ಈಗ ನೋಡ್ರಿ, ಎಲ್ಲ ಕೈ ಆಡ್ಸ್ಕೊಂಡ್ಮೇಲೆ ಈಗ ದೋಸೆ ಹಿಟ್ಟು ರೆಡಿ ಆಯ್ತು. ಇಲ್ಲಿ ಹಂಚು ಕಾಯ್ಲಿಕ್ಕೆ ಇಟ್ಟೇನಿ. ಈಗ ಇದಕ್ಕೇನದ ಎಣ್ಣೆ ಹಚ್ಕೋಣ. ಈಗೇನದ ಇಲ್ಲೇ ಹಂಚಿಗೆ ದೋಸೆ ಹಿಟ್ಟು ಹಾಕೋಣ. ನಿಮಗೆ ಎಷ್ಟು ದೊಡ್ಡ ಬೇಕು ಅಷ್ಟು ದೊಡ್ಡ ಆಗ್ತಾವೆ. ಉತ್ತಪ್ಪ ಮಾಡ್ಕೋಬೋದು ನೀವು, ದೋಸೆ ದೊಡ್ಡದು ಮಾಡ್ಕೋಬೋದು. ಉಳ್ಳಾಗಡ್ಡಿ ಹಾಕಲಿಲ್ಲ ಅಂದ್ರೆ ಪೇಪರ್ ದೋಸೆ ಸತ್ಯಕ್ಕೆ ಇದರಲ್ಲೇ ಮಾಡ್ಕೋಬೋದು, ಭಾಳ ಟೇಸ್ಟ್ ಆಗ್ತಾವೆ. ಈಗ ಇದನ್ನೇನದ ಎಣ್ಣೆ ಹಾಕಿ ಮ್ಯಾಲೆ ಮುಚ್ಚಿ ಬೇಯಿಸ್ಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಣ, ಮ್ಯಾಲೆ ಮುಚ್ಚಿ ಬೇಯಿಸ್ಕೊಳ್ಳೋಣ.
ಈಗ ನೋಡ್ರಿ, ಇದನ್ನು ಕಳಸಾಕೋಣ. ಎರಡು ಕಡೆನೂ ಬೇಯಿಸ್ಕೋಬೇಕಾಗ್ತದೆ ಇದನ್ನ. ನೋಡ್ರಿ, ಸೋಡಾ ಹಾಕ್ಲಾರ್ದ ಸತೇಕ ಹೆಂಗೆ ತೂತು ತೂತಾಗಿ ಚಲೋ ಬಂದಾವ ದೋಸೆ. ಮತ್ತು ಕಲರ್ ಎಷ್ಟು ಚಲೋ ಬಂದಾವ. ಎರಡು ಕಡೆ ಏನದ ಚಲೋತ್ನಂಗೆ ಬೇಯಿಸ್ಕೋಬೇಕು ಇದನ್ನ. ಇಲ್ಲಿ ಇನ್ನೊಂದು ಹಾಕೋಣ ಈಗ. ನಿಮ್ಗೆ ದೊಡ್ಡ ಬೇಕಾದ್ರೂ ಏನದ ಮಾಡ್ಕೋಬೋದು ಇದನ್ನ ಆರಾಮಾಗಿ. ನೋಡ್ರಿ, ಎಷ್ಟು ದೊಡ್ಡ ಬರ್ತಾವ. ನೀವು ಉಳ್ಳಾಗಡ್ಡಿ ಹಾಕೊಳ್ಳಿಲ್ಲ ಅಂದ್ರೆ ಇನ್ನೂ ದೊಡ್ಡ ಆಗ್ತವೆ. ಯಾಕಂದ್ರೆ ಇದು ತಿಕ್ಲಿಕ್ಕೆ ಏನಾಗ್ತದೆ, ನಡು ಉಳ್ಳಾಗಡ್ಡಿ ಇರ್ತದೆ ಅಂತ ಹೇಳಿ ಇಷ್ಟು ಬರ್ತದೆ. ಇಲ್ಲ ಪ್ಲೇನ್ ಇತ್ತಂದ್ರೆ ನಿಮ್ಗೆ ಇನ್ನೂ ಬೇಕಾದಂಗೆ ದೊಡ್ಡ ಮಾಡ್ಕೋಬೋದು. ನೋಡ್ರಿ, ಹೆಂಗೆ ಹೋಲ್ ಹೋಲ್ ಎಲ್ಲ ಕಡೆ ಇದು ಆಗ್ಯಾವ. ಮ್ಯಾಲೆ ಏನದ ಇದಕ್ಕೆ ಎಣ್ಣೆ ಹಾಕೋಣ. ಮ್ಯಾಲೆ ಮುಚ್ಚಿ ಬೇಯಿಸೋಣ. ನೋಡಿದ್ರಲ್ಲ, ಅಗದಿ ಈಸಿಯಾಗಿ ದೋಸೆ ಮಾಡ್ಕೊಳ್ಳೋದು. ಇದೇನು ರುಬ್ಬೋದಿಲ್ಲ, ಏನಿಲ್ಲ. ಮಸ್ತ್ ಅಗದಿ ಒಂದು ಅರ್ಧ ತಾಸ್ನ್ಯಾಗ ನಿಮ್ಗೆ ದೋಸೆ ರೆಡಿ ಆಗ್ತಾವೆ. ನೋಡ್ರಿ, ಹೆಂಗೆ ಮೆತ್ತಗಾಗ್ಯಾವ. ಮತ್ತು ಅಗದಿ ಹೆಲ್ದಿ ಅಂತಲೇ ಹೇಳ್ಬೋದು ಇದು. ಈ ಪಾಲಕ್ ಸೊಪ್ಪು ಎಲ್ಲ ಹಾಕಿರ್ತದೆ, ಗೋಧಿ ಹಿಟ್ಟಿರ್ತದೆ. ಸಣ್ಣ ಮಕ್ಕಳಿಂದ ದೊಡ್ಡವರು ಸತೇಕ ಎಲ್ಲರೂ ತಿನ್ಬೋದು. ನೋಡ್ರಿ, ಡಬ್ಬಿಗೆ ಹಾಕ್ಲಿಕ್ಕೆ ಸತೇಕ ಭಾಳ ಚಲೋ ಮೆತ್ತಗಿರ್ತಾವೆ ಸಾಯಂಕಾಲದವರೆಗೂ. ಇದು ಏನದ ಡಿಫ್ರೆಂಟ್ ಆದೊಂದು ಪುಂಡಿ ಸೊಪ್ಪಿನ ಚಟ್ನಿ ಜೊತೆ ಇದನ್ನು ನಾನು ಸರ್ವ್ ಮಾಡ್ಲಿಕ್ಕತ್ತೀನಿ. ಈ ಚಟ್ನಿ ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತದೆ ಇದ್ರ ಜೊತೆ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಇದು ನಿಮ್ಮ ಮನೆಯೊಳಗೆ ನೀವು ತಪ್ಪದೆ ಮಾಡಿ ನೋಡ್ರಿ, ನಿಮಗೂ ಎಲ್ಲ ಇಷ್ಟ ಆಗ್ತದೆ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.